ಬೃಂದ, ಹಾಯ್ ಬೃಂದ, ಎದ್ ನೋಡು. ಇದೆಲ್ಲ ಸ್ಕೂಲಿಗೆ ಟೈಮ್ ಇಲ್ವಾ? ಇದ್ದಾಳೆ, ಸ್ಕೂಲಿಗೆ ಟೈಮ್ ಐತೆ.
ನೋಡು.
ಬೃಂದ, ತಡಿ ಒಂದು ನಿಮಿಷ, ಅವ್ನು ಮಕ್ಕಳಂತೆ. ಇಲ್ಲಿ ಯಾರ ಜೊತೆ ಮಲ್ಕೊಂಡಿದ್ದೆ ಪಕ್ಕದಲ್ಲಿ? ಅಲ್ಲಿ ನೋಡು, ಪಕ್ಕದಲ್ಲಿ ಯಾರಿದ್ದಾರೆ ಅಂತ.
ಯಾರು?
ತಾನು ಎಲ್ಲ ನೋಡು.
ನೀನು ಮಕ್ಕಂಡಿದ್ದಲ್ಲ, ಹೋಗು.
ಏ, ನಾನು ಇಲ್ಲಿ ಎದ್ದು ಕುತ್ಕೊಂಡಿಲ್ವಾ ಇವಾಗ?
ಹೋಗಬಾ.
ತಿರುಗಿ ನೋಡಿ, ಫಸ್ಟ್ ನೋಡ್ ಮಕ್ಕಳೇ ನೀ.
ನೋಡಿ ಯಾರು ಅಂತ.
ನೋಡ್ ಮಕ್ಕ.
ನೋಡು ಆ ಕಡೆಗೆ.
ಅಯ್ಯಪ್ಪ. ಅಯ್ಯೋ ದೇವ್ರೆ. ಮುತ್ ನೋಡಿ, ಈಗ ಹೆಂಗ್ ಮಾಡ್ಬೋದು?
ಶಾಕಾದ ಎದ್ಬಿಟ್ಟ.
ಸಡನ್ ಆಗಿ ಈಗ ಹೆಂಗೆ ಹಚ್ಕೋದು?
ರಾತ್ರಿ ಎಲ್ಲ ಪಕ್ಕದ ಮಲ್ಕೊಂಡಿದ್ದೆ.
ಗೊತ್ತಾಗಿಲ್ಲ ಅವಳಿಗೆ. ಮಲ್ಕೊಂಡಿದ್ದು.
ನೀನ್ ಬಂದಿದ್ದು.
ನಾನು ಈ ಕಡೆ ಮಲ್ಕೊಂಡಿದ್ದೆ, ಅವಳು ಆ ಕಡೆ ಮಲ್ಕೊಂಡಿದ್ಲು.
ರಾತ್ರಿ ಬಂದು ಎದ್ದು ಮುತ್ಕೊಟ್ಟೆ ಜಪ್ಪ ಯಾ ಅನ್ನಂಗಿಲ್ಲ.
ಇದು ವಿಡಿಯೋ ಮಾಡ್ಬೇಕಾ?
ಹ್ಮ್, ಇದು ಸ್ಕೂಲಿಗೆ ಟೈಮ ಇಲ್ವಾ?
ಒಂದು ನಿಮಿಷ ಸ್ವಲ್ಪ.
ಈಗ ಹಚ್ಕೋದು ಆ ತಾನಿ ಎಬ್ಬಿಸು.
ಏ ತಾನ, ಇದು ಸ್ಕೂಲಿಗೆ ಟೈಮ್ ಆಯ್ತು. ತಾನು, ಇನ್ನೋಡು ತಿರುಗು.
ಈಗ ಯಾರಿಂದ ನೋಡು.
ಯಾರು ಬಂದಾರ ನೋಡು. ತಾನು, ಯಾರು ಬಂದಾರ ನೋಡಿ.
ಆಯ್ ಆಯ್, ಶಾಕ್ ಆಗ್ಲಿಲ್ಲ. ಹಲೋ ಆಗಿದೆ, ಎಕ್ಸ್ಪ್ರೆಷನ್ ಬರಲ್ಲ. ಹಾಯ್ ಡುಮ್ಮು.
ನೋಡಿ ಯಾರು ಬಂದಾರೆ ತಾನು.
ಒಳ ಬರ್ತಿತ್ತು ಸ್ವಲ್ಪ ಶಾಕಿಂಗು. ತಾನು, get up, wake up, wake up.
ಯಾರು ಬಂದಿದ್ದಾರೆ?
ಶಾಕದ ಬರಲ್ಲ ಅದು.
ರಾತ್ರಿ ಅವಳು ಎದ್ದಿದ್ಲು ಬೃಂದ. ಎದ್ದಿದ್ದು ನೋಡಿದ್ರೆ ಅದಕ್ಕೆ ಮಂಗ್ಸಿದ್ದು ಮತ್ತೆ ಬೇಡ ಮಂಕ.
ಯಾರು ಅನ್ಕೊಂಡಿದ್ದೆ?
ಈ ಕೈ ನೋಡಿ ಈ ಥರ. ನಾನು ಈ ಥರ ನೋಡ್ಕೊಂಡು, ಈ ಕೈ ಮುಚ್ಕೊಂಡು, ಈ ಥರ ಇದು ನೋಡ್ಕೊಂಡು ಬ್ರಾಸ್ಲೆಟ್ ಹಾಕೊಂಡೆ.
ಇದೇ ಮೇಕೆ ಇವಾಗ ಸ್ಕೂಲಿಗೆ ಟೈಮ್ ಆಯ್ತು ಪಾಪ.
ನನ್ ಇಷ್ಟು ಹೆಸರು ಗೊತ್ಕೊಂಡಿದ್ದ ಯಾಕೋ ಡೌಟ್.
ಮತ್ತೆ ರಾಖಿದು, ರಾಖಿ ಜೊತೆ ಫೋಟೋ ಫೋಟೋ ತೆಗ್ಸ್ಕೊಂಡಿದ್ದ ಜೋಶ್ ಫಿಲಮಲ್ಲಿ ತೆಗ್ಸ್ಕೊಂಡಿದ್ದ. ಅವಳು ನನ್ನ ಫೋನ್ ಸುಮ್ಮನೆ ಫೋಟೋಗಳು ನೋಡ್ತಿದ್ದೆ, ಗ್ಯಾಲರಿ ತೆಗೆದು ನೋಡ್ಬೇಕಾದ್ರೆ ಇದನ್ನ ನಾನು ಫಸ್ಟ್ ತೆಗ್ಸ್ಕೊಂಡಿದ್ದೆ. ಹಂಗಾಗಿ ಅದರಲ್ಲಿ ಹಿಂಗೆ ನೋಡ್ತಿದ್ದೆ, ಫಸ್ಟ್ ಸಿಗ್ತಾ ನೋಡ್ಬೇಕಾದ್ರೆ ನೋಡ್ತಿದ್ದೆ. ಆಮೇಲೆ ಇದನ್ನ ನಾನು ಅಮ್ಮ ಫೋನಾಗೆ ನೋಡಿದ್ದೆ ಈ ಫೋಟೋನ. ನಿಂಗೆ ನಿಮ್ಮ ಮೇಲೆ ಯಾಕೋ ಡೌಟು, ನಿಮ್ಮ ಮೇಲೆ ನನಗೆ ಯಾಕೋ ಡೌಟು. ತಾತ ಫೋನ್ ಕೊಡಲಿ, ಮಾಡಿ ಮಾಡಿ. ತಾತ, ಸುಬಿತಾ ಯಾವ್ದೋ ಹುಡುಗನ ಜೊತೆ ಫೋಟೋ ತೆಗೆಸ್ಕೊಂಡಳೆ, ಬಾಯ್ಲಿ ಬಂದು ಹೊಡಿ, ಬಾಯ್ಲಿ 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 ಬೇಗ. ಯಾವ್ದೋ ಹುಡುಗನ ಜೊತೆ ಫೋಟೋ ತೆಗೆಸ್ಕೊಂಡಿದ್ದಾಳೆ, ಬಾಯ್ಲಿ ಬಾಯ್ಲಿ ಹೊಡಿ ಬಾಯ್ಲಿ, ನಿಮ್ಮ ಮೇಲೆ ಯಾಕೋ ಡೌಟು ನನಗೆ ಅಂತಾಳೆ. ಖತರ್ನಾಕಿದ್ದಾಳೆ.
ಎಲ್ಲ ಮಾತಾಡ್ಕೊಂಬಿಟ್ಟು ಇವಾಗ ದೇವಸ್ಥಾನಕ್ಕೆ ತಿಂಡಿಗೆ ಅಂತ ಹೋಗ್ತಾ ಇದ್ದೀವಿ ನೋಡಿ ಎಲ್ಲರೂ. ಇಂದ್ರನೂ ಬಂದಿದ್ಲು. ಸೊ ಅಮ್ಮ, ನಾನು, ಸವಿತಾ, ಆಮೇಲೆ ಮಕ್ಕಳು ಎಲ್ಲ ತಿಂಡಿಗೆ ಹೋಗ್ತಾ ಇದ್ವಿ. ಮಕ್ಕಳು ಇವತ್ತು ಸ್ಕೂಲಿಗೆ ಹೋಗಿಲ್ಲ, ರಜೆ ಹಾಕಿದ್ರು. ಸೊ ಅದಕ್ಕೆ ಎಲ್ಲ ತಿಂಡಿಗೆ ಹೋಗ್ತಾ ಇದ್ದೀವಿ.
ನೋಡ್ಕೊಂಬ. ನೋಡ್ಕೊಂಬಂದ್ಲೆ.
ಇಲ್ಲ. ಇವಾಗ ದೇವಸ್ಥಾನದ ಹತ್ರ ಬಂದ್ವಿ. ಇಲ್ಲೆಲ್ಲ ಚೇರೆಲ್ಲ ತೆಗೆದ್ಬಿಟ್ಟು ನೀಟಾಗೆಲ್ಲ ಜೋಡಿಸಿ ಎಲ್ಲ ಇಟ್ಟಿದ್ರು. ನೆನ್ನೆ ರಾತ್ರಿ ಫಂಕ್ಷನು ಅದೆಲ್ಲ ಆಗುತ್ತಲ್ಲ, ಸೊ ಅವಾಗೆಲ್ಲ ಹಾಕಿರ್ತಾರಲ್ಲ ಚೇರು, ಅದನ್ನೆಲ್ಲ ಇವಾಗ ಎತ್ತಿ ಇಟ್ಟಿದ್ದಾರೆ. ಯಾಕಂದರೆ ಜನಗಳ ಓಡಾಡ್ತಿರ್ತಾರೆ, ತಿಂಡಿಗೆ ಕಾಫಿ ಊಟಕ್ಕೆ ಅಂತ ಬರ್ತಾ ಇರ್ತಾರೆ ಜನಗಳು ಅಂತ ಎಲ್ಲ ತೆಗೆದಿಟ್ಟಿದ್ದಾರೆ. ಇವಾಗ ನಾವು ಸೀದಾ ತಿಂಡಿ ಮಾಡೋಣ ಅಂತ ಚೌಟ್ರಿ ಹತ್ರ ಹೋಗ್ತಾ ಇದ್ವಿ. ಇಲ್ಲೇ ದೇವಸ್ಥಾನದ ಪಕ್ಕದಲ್ಲೆಲ್ಲ ಚೌಟ್ರಿ. ನಿನ್ನೆ ನೈಟು ಬೇರೆ ಚೌಟ್ರಿಯಲ್ಲಿ ಹೋಗಿದ್ವಿ, ಮತ್ತು ಇವಾಗ ಇನ್ನೊಂದು ಚೌಟ್ರಿಗೆ ಹೋಗಿ ತೋರಿಸ್ತೀನಿ ಅಂತ ಹೇಳಿದ್ನಲ್ಲ, ಅದ್ರ ಪಕ್ಕದಲ್ಲೇ ಇನ್ನೊಂದಿದೆ. ಸೊ ನಾವಿವಾಗ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಅದಾದರೆ 3 ಅಫ್ಟಿಯರ್ ಇದೆ, ಜನ ಎಷ್ಟು ಬೇಕಾದ್ರೆ ಜನ ಇಡಿಸುತ್ತೆ, ಭಾಳ ದೊಡ್ಡದಾಗಿದೆ. ಸೊ ಹಂಗಾಗಿ ಅಲ್ಲಿಗೆ ಹೋಗ್ತಾ ಇದ್ದೀವಿ ನೋಡಿ. ಇವಾಗ ಬಂದು ನೋಡಿ ಎಷ್ಟೊಂದು ಜನ ಕೂತ್ಕೊಂಡಿದ್ದಾರೆ. ಇನ್ನು ಜನ ಬರ್ತಾನೆ ಇದ್ದಾರೆ, ಹೋಗ್ತಾನೆ ಇದ್ದಾರೆ. ಸೊ ಇಲ್ಲಿ ಕೂತ್ಕೊಂಡಿದ್ವಿ, ಪಲಾವ್ ಮಾಡಿದ್ರು. ಪಲಾವೆಲ್ಲ ತಿಂದ್ಬಿಟ್ಟು ಇವಾಗ ಹ್ಯಾಂಡ್ ವಾಶ್ ಮಾಡ್ಕೊಳ್ಳೋಣ ಅಂತ ಹೋಗಿದ್ವಿ. ಎಷ್ಟು ಜನ ಅಂದರೆ ಬೇರೆ ಊರಿಂದ ಮತ್ತು ಪಕ್ಕದ ಸುತ್ತಮುತ್ತ ಹಳ್ಳಿಗಳಿಂದ ಮತ್ತು ಔಟ್ಸೈಡಿಂದ ಭಕ್ತಾದಿಗಳು, ಎಷ್ಟು ಭಕ್ತಾದಿಗಳು ಜನ ಬರ್ತಾರೆ ಅಂದರೆ ಲೆಕ್ಕನೇ ಇಲ್ಲ, ಅಷ್ಟು ಭಕ್ತಾದಿಗಳು ಬರ್ತಾರೆ ಈ ಒಂದು ಹನುಮ ಜಯಂತಿ ಉತ್ಸವಕ್ಕೆ. ಇದು ಮಂಗಳವಾರದ ವ್ಲಾಗ್, ಇದು ಹನುಮ ಜಯಂತಿ ಇತ್ತಲ್ಲ ಅವತ್ತಿನ ದಿನದ ವ್ಲಾಗು. ನಾವೆಲ್ಲ ತಿಂಡಿ ಎಲ್ಲ ತಿಂದ್ಬಿಟ್ಟು ಇಲ್ಲಿ ಕಾಫಿ ಟೀ ಎಲ್ಲ ಕೊಡ್ತಾರೆ. ಬೆಳಗ್ಗೆ 10 ಗಂಟೆ 11 ಗಂಟೆವರೆಗೂ ಕಾಫಿ ಟೀ ಎಲ್ಲ ಕೊಡ್ತಾರೆ, ಹಾಲು ಎಲ್ಲ ಕೊಡ್ತಾರೆ. ಸೊ ಅದನ್ನೆಲ್ಲ ಕುಡಿದ್ಬಿಟ್ಟು ಇವಾಗ ಮನೆ ಕಡೆ ಹೋಗ್ತಾ ಇದ್ವಿ. ಇವಾಗ ಮನೆಗೆ ಹೋಗ್ಬಿಟ್ಟು ಪೂಜೆ ವಾರ ಮಾಡಬೇಕು. ಸೊ ಅದಕ್ಕೆ ಪೂಜೆ ಮಾಡಿಬಿಡೋಣ, ಪೂಜೆ ಮಾಡಿಬಿಟ್ಟು ರೆಡಿಯಾಗಿ ಮಧ್ಯಾಹ್ನ ಕಡೆಯಿಂದ ತೇರಿಗೆ ಬಂದ್ಬಿಡೋಣ ಅಂತ ಎಲ್ಲ ಮನೆ ಕಡೆಗೆ ಹೋಗ್ತಾ ಇದ್ದೀವಿ.
ಬ್ಯಾಂಗಲ್ ಬಂಗಾರ ಅಂತ ನೀನು ಡ್ಯಾನ್ಸ್ ಮಾಡು, ಅವಳು ನಿನ್ ಕಡೆಯಿಂದ ಕುಣಿತಾಳೆ.
ತಡಿ, ನಾನು ಹೆಂಗೆ ಗೊತ್ತಾ ಹೇಳಿದ ವೀಡಿಯೋ, ತಡೀಲಿ ನಿಮಿಷ. ಇದು ಹಿಂಗತ್ತಲ್ಲ. ಈ ಥರ.
ಈ ರೀತಿ ಈ ರೀತಿ ಜಸ್ಟ್ ಎಲ್ಲರೂ ಕಾಣಿಸ್ತೀವಿ.
ಹಾಂ,
ಅಡೆ ಬಂಗಾರ ಬಂಗಾರ ಯಾರೇ ನೀನೀಗ?
ಮಮ್ಮಿ
ಬಂಗಾರಿ ಬ್ಯಾಂಗಲ್ ಬಂಗಾರ ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರ.
ಎಡಿಟ್ ಮಾಡಾಕ್ತಾಗ ಈಗ ನೋಡಿ ಫ್ರೆಂಡ್.
ಕಟ್ ಮಾಡು.
ಸೀದಾ ಮನೆಗೆ ಬಂದ್ಬಿಟ್ಟು ಇವಾಗ ನನ್ನ ಮಗಳು ಡ್ಯಾನ್ಸ್ ಆಡ್ತಿದ್ಲು. ಏನಂದರೆ ಅವ್ರ ಸ್ಕೂಲ್ ಆ್ಯನ್ಯುವಲ್ ಡೇ ಫಂಕ್ಷನಿಗೆ ಸೇರಿದ್ಲಲ್ವ ಅವಳು, ಅದಕ್ಕೆ ಈ ಥರ ಹಾಡು ಕೊಟ್ಟಿದ್ದಾರೆ ನನಗೆ ಈ ಥರ ಡ್ಯಾನ್ಸು ಅಂತ ಅವ್ರ ಆಂಟಿ ಇದ್ಲಲ್ಲ, ಅವ್ರ ಆಂಟಿಗೆ ತೋರಿಸ್ತಾ ಇದ್ಲು. ಅವ್ರ ಆಂಟಿ ಈ ಥರ ಮಾಡು, ಈ ಥರ ಮಾಡು ಇನ್ನೂ ಸ್ವಲ್ಪ ಅಂತ ಅವ್ರ ಆಂಟಿನೂ ಏನೋ ತೋರಿಸ್ಕೊಡ್ತಾ ಇದ್ಲು ಡ್ಯಾನ್ಸು. ಇದು ಪ್ರಾಕ್ಟೀಸ್ ಮಾಡಿಸ್ತಾ ಇದ್ಲು, ಈ ಥರ ಮಾಡು, ಸ್ವಲ್ಪ ನೀಟಾಗಿ ಮಾಡು ಅಂತ. ಅದಕ್ಕೆ ಸರಿ ಆಯಿತು ಅಂತ ಅವಳು ಹೇಳಿಸ್ಕೊತಾ ಇದ್ಲು, ಇವಳು ಈ ಕಡೆ ಮುಂದೆ ನಿಂತು ಹೇಳ್ಕೊಡ್ತಾ ಇದ್ಲು.
ನೋಡಿ, ಇವಾಗ ಹೂ ಕಿತ್ಕೊತಾ ಇದ್ದಾರೆ ಪೂಜೆಗೆ. ಪೂಜೆ ಮಾಡ್ಬೇಕಾಯ್ತು. ಮಮ್ಮಿ ಇಲ್ಲ, ಸ್ನಾನ ಮಾಡ್ಕೊಂಡಿಲ್ಲ ಅದಕ್ಕೆ. ಅಮ್ಮ ಅಮ್ಮ, ಒಂದು ರೌಂಡ್ ತಿರುಗಿಸ್ತೀನಿ. ಹಾಂ, ಸುಮ್ಮನೆ. ಇದು ಪ್ಯಾರ್ಲೆಕಾಯಿ ಗಿಡ, ಆ ಕಡೆ ಸೈಡು ಅಲ್ಲಿ ತೋರಿಸ್ತೀನಿ ಹೋಗ್ಬೇಕಾರೆ. ನಮ್ಮದು ಇಲ್ಲಿ ಸ್ವಲ್ಪ ಗಿಡ ಥರ ಗಾರ್ಡನ್ ಥರ ಒಂದು ಪಕ್ಕದಲ್ಲೇ ಇಟ್ಕೊಂಡ್ಬಿಟ್ಟಿವಿ. ಮತ್ತೆ ಅಮ್ಮ, ದಾಸವಾಳ ಗಿಡ ಹಾಕಿದ್ದಲ್ಲಿ ಅಮ್ಮ, ನೀರು ಹಾಕಿದ್ದೆ ದಾಸವಾಳ ಗಿಡಕ್ಕೆ? ಹಾಂ, ಮತ್ತೆ ಹಾಕೋದು ಹೂ ಬಿಡ್ತಿಲ್ಲ ಅಲ್ಲ, ಎಲೆನ ಹಾಕಿಲ್ಲಪ್ಪ. ಹೊಸ ಚಿಗುತ್ತಾ? ಚಿಗುರ್ಬೇಕಲ್ಲ ನೋಡ್ರಿ, ಇದೆ ಅದು ಚಿಗುರ್ಬೇಕಿನ್ನು. ಹುಷಾರಮ್ಮ, ಇಲ್ಲ ತಾಳ ಬಿಟ್ಟು ಅಲ್ಲೆಲ್ಲ ಹೋಗ್ತಾಳೆ. ಬಾ ಸಾಕು, ನಾನು ಹೋಗ್ತೀನಿ, ಸಾಕಿಷ್ಟು. ಆ ಯಾವ ಆ ಅರಿಶಿಣ ಅದೇ ಹಂಗೆ ಎಲ್ಲಿ ಹೋಗ್ತೀಯ? ಹಂಗೆ ಅಲ್ಲೆಲ್ಲ ಹೋಗ್ತೀಯ?
ಶೇಕ್ ಮಾಡಬೇಡ. ಹಾಂ, ಅಷ್ಟು ಅಲ್ಲ, ಅವ್ರು ಯಾರು ಬಂತು ಇಲ್ಲ ಅಂತ ಕಿತ್ಕೊಂಡು ಹೋಗ್ತಾರಲ್ಲ. ಹೌದಾ? ಹ್ಞೂ. ಹ್ಞೂ ಹ್ಞೂ. ಹ್ಞೂ. ಅಯ್ಯೋ, ಎಲ್ಲ ಖಾಲಿನಾ?
ಅವು ಎಲೆ ಅವೆಲ್ಲ ಒಂದೇ ಥರ ಇರ್ತಾವಲ್ಲ.
ಇದೊಂದು ಮಾತ್ರ ಗೊತ್ತಿತ್ತು ಎಷ್ಟು ಅಂತ. ಇಲ್ಲೆಲ್ಲ ಈ ಚಿನ್ನು ಮತ್ತು ಹೂವು ಹಾಕ್ತಾನೆ ಇದಾವೆ. ಅವ್ನು ಇಲ್ಲಂಗೆ ಇಲ್ಲ. ಇಲ್ಲ. ಚೈತ್ರ ಮನೆ ತಂದಿತ್ತು ಕಣೆ ಕಷ್ಟ.
ಮಾಡು.
ಹ್ಮ್ ಹ್ಮ್
ಅದೊಂದು ಇದ್ದದ್ದು. ಇದಕ್ಕಿಂತ ದಪ್ಪಗಿರೋ ಒಳ್ಳೆಯ ಇಷ್ಟು ದಪ್ಪ ಇರ.
ಚೆನ್ನಾಯ್ತಲ್ಲ? ದಪ್ಪನೇ.
ದುಡ್ಡು ಕೊಟ್ಟು ತಿನ್ನೋಕ್ಕಿಂತ ನಮ್ಮ ಗಿಡದ ಬೆಳೆದಿರೋದಲ್ಲ.
ಅದು ಸಣ್ಣ
ತಿಂತಿರೋದು ನಮ್ಮ ಮನೆಗೆ ಇಷ್ಟಿಷ್ಟಿದ್ದು.
ಇಷ್ಟಪ್ಪ ಇಷ್ಟಪ್ಪ ವಸತಿಯ.
ಬೇಕಾ?
ನನಗೆ ಕೊಡ.
ಬಿಡ, ತಿನ್ಲ ಅವಳು.
ಇವತ್ತೇ ನಾನು ತಿಂತಿರೋದು ಇಷ್ಟು ತಿಂಗಳಲ್ಲಿ, 7 ತಿಂಗಳಲ್ಲಿ.
ಏಯ್, ನೀನು ಅವತ್ತು ತಿಂದಿಲ್ಲಿಲ್ವಾ? ಅವತ್ತು ಒಂದೇ ದಿವಸ ನಾಲ್ಕು ಸಿಕ್ಕಿದ್ದು ಕಣೆ. ಅವರೊಂದು ಅವಳೊಂದು ನಾವು ತಿಂದಿದ್ದೀವಿ.
ಒಂದ್ಸತಿ ಅವ್ರ ನಿಮ್ಮ ಅಪ್ಪನ ಬಂದಾಗ ಎರಡು ಸಿಕ್ಕೊಂಬಂದು ಇಲ್ಲೇ ಹಣ್ಣಾಗಿತ್ತು ಒಲೆ. ಅವಳು ಇವ್ರಿಗೆ ತಪ್ಪು.
ಇದು
ನಾನು.
ಬಾಯಿ ಬಾಯಿಗೆ ಹಾಕೊಂಡ್ರೆ ಅದ್ ಮಾಡು, ಬಾಯಿಗೆ ಹಾಕೊಂಡ್ರೆ ಅದ್ ಮಾಡು.
ಅದೇ ಕಾಣ್ಬೇಕು ಚೆನ್ನಾಗಿ.
ಮೂಲ್ ಕಣ ಉದ್ದೈತೆ. ನೋಡಿ, ಎಲ್ಲ ದೇವಸ್ಥಾನಕ್ಕೆ ಹೋಗ್ತೀವಿ. ಇವಳು ನಮ್ಮ ತಂಗಿ, ಇವ್ರು ನಮ್ಮ ಅಮ್ಮ.
ಅವಾಗ ಒಂದು ಅಜ್ಜಿ ಇತ್ತಲ್ಲ, ಬೈಕನ್ ಬೈಕನ್ ಮಾಡೋದೆಲ್ಲ ಅಜ್ಜಿದು.
ಅಲ್ಲ, ಪ್ರಸಾದ ಹ್ಞೂ, ಎಲ್ಲ ಹಂಚೋದು.
ಎಲ್ಲರಿಗೂ
ಡೈಲಿ ಯಾವಾಗ ಹೋಗ್ತಿರೋ ದೇವಸ್ಥಾನಕ್ಕೆ.
ಹೂವ ಪ್ರಸಾದ ಪ್ರತಿ ಒಂದು.
ಈಗ ಹೋಯ್ತಲ್ಲ ಅವ್ರು ತಾನೆ, ಅವ್ರ ಮನೆ ತಾನೆ. ಮಲೇಶಣ್ಣರ ಹೂವ ಬ್ಯಾಡ, ಬಾ ಸುಮ್ಮನೆ. ನಂದೆ ಹ್ಞೂ ಬಾ.
ಬೇ ಹೋಗಕ್ಕ.
ನೋಡಿ, ಇವಾಗ ದೇವಸ್ಥಾನ ಹತ್ರ ಬಂದ್ವಿ. ಇವತ್ತು ತೇರಿತ್ತು, ಬ್ರಹ್ಮರಥೋತ್ಸವ ಇತ್ತು ಹನುಮ ಜಯಂತಿ ಪ್ರಯುಕ್ತ. ಸೊ ಅದಕ್ಕೆ ಎಲ್ಲ ರೆಡಿ ಆಗಿಬಿಟ್ಟು ನೀಟ್ ತುಂಬ ಚೆನ್ನಾಗಿ ಗ್ರ್ಯಾಂಡಾಗಿ ಮಾಡ್ತಾರೆ ಮಾತ್ರ. ಪ್ರತಿ ವರ್ಷವೂ ಇದೇ ಥರ. ನಮ್ಮೂರಲ್ಲಿ ಫಸ್ಟು ಮುಂಚೆ ಬಿಂದು ಮಾಧವ ಶರ್ಮಾ ಸ್ವಾಮೀಜಿಗಳು ಅಂತ ಇದ್ದರು. ಅವರ ನೇತೃತ್ವದಲ್ಲೂ ಅಷ್ಟೇ ಎಷ್ಟು ಎಷ್ಟು ಚೆನ್ನಾಗಿ ನಡೆಯೋದು. ಅದೇ ರೀತಿ ಅವರು ಇವಾಗ ಇಲ್ಲ, ಅವರು ವಿಧಿವಶರಾಗಿದ್ದಾರೆ. ಸೊ ಅವ್ರ ಬದಲು ಅವ್ರ ಮೊಮ್ಮಗ ಅವ್ರ ಸ್ಥಾನನ ಇಟ್ಕೊಂಡು ತುಂಬಿದ್ದಾರೆ. ಅವರು ಇವಾಗ ಅಷ್ಟೇ ಚೆನ್ನಾಗಿ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಇದು ವರ್ಷ ವರ್ಷವೂ ಅಷ್ಟೇ ಇದೇ ಥರ 5 ದಿನ ನಮ್ಮೂರಲ್ಲಿ ಮಾಡ್ತಾರೆ.
ಹನುಮ ಜಯಂತಿನ. ಪ್ರತಿದಿನ 5 ದಿನ ಎಷ್ಟು ಎಷ್ಟು ದಿನ ಮಾಡ್ತಾರೆ, 5 ದಿನ ಪ್ರತಿದಿನ ಬೆಳಗ್ಗೆ ತಿಂಡಿ, ಮಧ್ಯಾಹ್ನ ಊಟ, ಸಂಜೆ ಊಟ, ಮತ್ತು ಬೆಳಗ್ಗೆ ಟೀ ಕಾಫಿ, ಮತ್ತು ಸಂಜೆ ಟೀ ಕಾಫಿ ಇಷ್ಟೂ ಮಾಡ್ತಾರೆ. ಯಾವುದಕ್ಕೂ ಯಾರಿಗೂ ಕೊರತೆ ಇಲ್ಲ. ಎಷ್ಟು ಜನ ಬೇಕಾದ್ರೂ ಬರ್ಬೋದು. ಅಕ್ಕಪಕ್ಕದ ಹಳ್ಳಿಯಿಂದ, ಔಟ್ಸೈಡಿಂದ ಭಕ್ತಾದಿಗಳು ಅವರು, ಮತ್ತು ನಮ್ಮೂರವರೇ ಎಷ್ಟೊಂದು ಜನ ಇರ್ತಾರೆ. ಅಷ್ಟು ಜನಕ್ಕೂ ಒಂದು ಚೂರು ಕುಂದು ಕೊರತೆ ಇಲ್ಲದೆ ಇರೋ ಥರ ನೋಡ್ಕೊತಾರೆ. ಆಮೇಲೆ ಇಲ್ಲಿ ದೇವಸ್ಥಾನದೊಳಗೆ ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದರು ಅಂದರೆ, ಬಟ್ ವೀಡಿಯೋ ಮತ್ತು ಫೋಟೋ ತೆಗಿಯೋಕ್ಕೆ ಇಲ್ಲಿ ಪರ್ಮಿಷನ್ ಇರಲಿಲ್ಲ. ಸೊ ಇನ್ನೇನು ಮಾಡೋದು, ಸರಿ ಆಯಿತು ಅಂತ ನನಗೆ ಸುಮ್ಮನೆ ವೀಡಿಯೋನ ಹಾಗೆ ಇಟ್ಕೊಂಡು ಅವ್ರಿಗೆ ಗೊತ್ತಿಲ್ಲದೆ ಇರೋ ಥರ ಇಟ್ಕೊಂಡು ಈ ಥರ ಪ್ರದಕ್ಷಿಣೆ ಹಾಕ್ದೆ ಫಸ್ಟು. ಎಷ್ಟೇ ಟ್ರೈ ಮಾಡಿದ್ರು ನೀಟಾಗಿ ಫೋಟೋ ಆಗಲಿ ವೀಡಿಯೋ ಆಗಲಿ ಮಾಡೋಕ್ಕಾಗಲಿಲ್ಲ. ಅವರು ಅಲ್ಲೇ ಕಾಯ್ಕೊಂತ ನಿಂತ್ಕೊಂಡಿದ್ರು. ಯಾರನ್ನೂ ಅಷ್ಟು ಜಾಸ್ತಿ ಅಲ್ಲಿ ನೋಡೋಕ್ಕೆ ಬಿಡ್ತಾ ಇರಲಿಲ್ಲ. ಹೋಗಿ ಹೋಗಿ ನೋಡ್ತಾ ನೋಡ್ತಾ ಮುಂದೆ ಹೋಗಿ ಅಂತ ಇದು ಮಾಡೋರು. ಸರಿ ಆಯ್ತು, ಇನ್ನೇನು ಮಾಡೋದು ಬಿಡು, ಇನ್ನೇನು ವೀಡಿಯೋ ಮಾಡೋಕ್ಕೆ ಬಿಡಲ್ಲ, ಫೋಟೋ ತೆಗಿಯೋಕ್ಕೆ ಬಿಡಲ್ಲ ಅಂತ ಸ್ವಲ್ಪ ಜಸ್ಟ್ ಈ ಥರ ಸುಮ್ಮನೆ ಮಾಡ್ಕೊಂಬಿಟ್ಟು ಸೀದಾ ಇವಾಗ ಹೊರಗಡೆ ಬಂದ್ವಿ. ಹೊರಗಡೆ ಸ್ವಲ್ಪ ಜಾತ್ರೆ ಎಲ್ಲ ಇಕ್ಕಿದ್ರಲ್ಲ, ಸೊ ಸ್ವಲ್ಪ ಅಂಗಡಿ ಎಲ್ಲ ನೋಡ್ಕೊಂಬಿಡೋಣ ಅಂತ ಬಂದ್ವಿ. ಇವತ್ತಿನ ವೀಡಿಯೋ ಇಷ್ಟೇ ಫ್ರೆಂಡ್ಸ್. ನಾಳೆ ಮತ್ತೆ ಈ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. Bye friends.